ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂಬಿಪುರದ ರೆಹಮಾನಿಯಾ ಜಾಮಿಯಾ ಮಸೀದಿ ಬಳಿ ನಾಗರಿಕರಿಗೆ ಶಬ್ಬೀರ್ ಸ್ಟೀಲ್ಸ್ ಮಾಲೀಕರು ಹಾಗೂ ಸಮಾಜ ಸೇವಕರಾದ ವಜೀರ್ ಅಹ್ಮದ್ ಅವರು ರೇಷನ್ ಕಿಟ್ ವಿತರಿಸಿ ಅವರು ಮಾತನಾಡಿದರು. ಜನಸೇವೆ ದೇವರ ಸೇವೆ ಎಂದು ಭಾವಿಸಿ ರಂಜಾನ್ ಹಬ್ಬಕ್ಕೆ ಅಕ್ಕಿ, ಗೋಧಿ, ಆಹಾರ ಪದಾರ್ಥಗಳು ಸೇರಿದಂತೆ ಆಹಾರ ಧಾನ್ಯದ ಕಿಟ್ಗಳನ್ನು ವಿತರಿಸಲಾಗುತ್ತಿದೆ ಎಂದು ಹೇಳಿದರು. ಕಂಬಿಪುರ ನಾಗರಿಕರಿಗೆ 1200 ಕಿಟ್ಗಳನ್ನು ವಿತರಣೆ ಮಾಡಲಾಗುತ್ತಿದೆ ಎಂದರು. ಕುಂಬಳಗೂಡು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಮೊಹಮ್ಮದ್ ಆಸಿಫ್ ಅವರು ಮಾತನಾಡಿ, ಜಾತಿ ಮತ ಪಂಥಗಳ ಎಲ್ಲೆ ಮೀರಿ ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಂಡಿರುವ ವಜೀರ್ ಅಹ್ಮದ್ ಅವರು ಸಮಾಜದ ಹಿಂದೂ ಮುಸ್ಲಿಂ ಬಾಂಧವರಿಗೆ ಅವರ ಮನೆಯಲ್ಲಿ ಊಟಕ್ಕಾಗಿ ಬಳಸುವ ಅಕ್ಕಿ ಹಾಗೂ ಇತರ ಸಾಮಗ್ರಿಗಳನ್ನು ಸೇರಿಸಿ ಹಬ್ಬದ ಅಂಗವಾಗಿ ಕಿಟ್ ನೀಡಿ ಮಾನವೀಯತೆ ಮೆರೆದಿದ್ದಾರೆ ಎಂದು ತಿಳಿಸಿದರು. ಸಹಾಯ ಹಸ್ತಕ್ಕಾಗಿ ಅವರ ಮನೆ ಬಳಿ ಇರುವ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಕೊಡುಗೆ ನೀಡುವ ಮೂಲಕ ಸಾರ್ಥಕತೆಯನ್ನು ಮೆರೆಯುತ್ತಿದ್ದಾರೆ ಎಂದರು. ಸತತ 20 ವರ್ಷಗಳಿಂದಲೂ ಈ ಸೇವೆಯನ್ನು ಮಾಡಿಕೊಂಡು ಬರ್ತಿರುವ ಅವರ ಸೇವೆ ಇತರರಿಗೆ ಮಾದರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಜೀರ್ ಅಹ್ಮದ್ ಅವರ ಪುತ್ರನಾದ ಶಬ್ಬೀರ್ ಅಹ್ಮದ್, ಮೊಹಮ್ಮದ್ ಇಲಿಯಾಸ್, ಮೊಹಮ್ಮದ್ ಆಸಿಫ್, ಹುಸೇನ್, ಶಾಂತ್ ಕುಮಾರ್, ರಾಮಣ್ಣ, ಅಸ್ಗರ್, ಫೈಜುಲ್ಲಾ, ಬಾಬಾ ಸೈಯದ್ ಆಸಿಫ್ ಸೇರಿದಂತೆ ಹಲವು ಯುವ ಮುಖಂಡರು ಕಿಟ್ ವಿತರಣಾ ಕಾರ್ಯದಲ್ಲಿ ಕೈ ಜೋಡಿಸುವ ಮೂಲಕ ವಜೀರ್ ಅಹ್ಮದ್ ಅವರಿಗೆ ಸಾಥ್ ನೀಡಿದರು.
ಇದು ರಂಜಾನ್ ಹಬ್ಬದ ಒಂದು ಕಾರ್ಯಕ್ರಮ. ಇದು ಬಡವರಿಗೆ ಇದು ನಮ್ಮ ಮಜಹಬ್ನಲ್ಲಿ ಕೊಟ್ಟೇ ಕೊಡಬೇಕು ಬಡವ್ರಿಗೆ. ಇದು ಮುಸ್ಲಿಂ ಅಂತ ಅಲ್ಲ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್, ಇಸಾಯಿ ಎಲ್ಲ ಧರ್ಮದವ್ರಿಗೂ ಎಲ್ಲರಿಗೂ ಕೊಟ್ಟು ಒಂದು ಇದು ರಂಜಾನ್ ಹಬ್ಬದ ಒಂದು ಶುಭಾಶಯಗಳು ಕೊಡ್ತಾಯಿದ್ದೀವಿ.
ಇಲ್ಲಿ ಕಂಬಿಪುರದಲ್ಲಿ 650 ಕಿಟ್ಟು, ಬಟ್ ಇನ್ನೊಂದು 100 ಜಾಸ್ತಿ ಆಗುತ್ತೆ.
ಕಿಟ್ಟಲ್ಲಿ ಏನೇನೈತೆ ಸರ್?
ಏನಿಲ್ಲ, ಅದು ಗೋಧಿ ಆಟ, ಒಳ್ಳೆ ಸೋನಾಮ್, ಇದು ಕೇಸರ್ ಕಲ್ಲಿ ಚಾವಲ್. ನಾವು ಯಾವ್ದು ಊಟ ಮಾಡ್ತೀವಿ ಅದೇ ಅಕ್ಕಿ ಕೊಡ್ತಾ ಇರೋದು.
ಮತ್ತೆ ಕ್ವಾಲಿಟಿ ಯಾವ ಥರ ಸರ್? ಈಗ ನಾವು ಏನು ತಿಂತೀವಿ ಅದೇ?
ಹೌದು ಹೌದು, ಅದೇನೇ ಅದು ಕೇಸರ್ ಕಲಿ. ನಾವು ಏನು ಮನೇಲಿ ಊಟ ಮಾಡ್ತೀವೋ ಅದೇ ಅಕ್ಕಿ ಇವ್ರಿಗೂ ಕೊಡ್ತಾಯಿದ್ದೀವಿ. ಅವರು ಮನುಷ್ಯರೇ. ಇದು ನಮ್ಮದು ಹೆಚ್ಚು ಕಮ್ಮಿ ಒಂದು 25 ವರ್ಷದಿಂದ ಕಾರ್ಯಕ್ರಮ ನಡೀತಾ ಇದ್ದೀವಿ. ಡಾವಸ್ಪೇಟೆ, ಇಲ್ಲಿ ಗೋರಿಪಾಳ್ಯ, ನಮ್ಮ ಕಂಬಿಪುರ, ನಮ್ಮ ಕಂಬಿಪುರದವರು ನಮ್ಮ ಸ್ನೇಹಿತರು, ಇಲ್ಲಿ ಕೌನ್ಸಿಲರ್ ಮೆಂಬರ್ಸ್ ಇವರು ಅಣ್ಣ ಚೇರ್ಮನ್ರು. ಇಲ್ಲಿ ತುಂಬ ಸೌಕರ್ಯ ಕೊಡ್ತಾಯಿದ್ದಾರೆ ನಮಗೆಲ್ಲ, ಊರಿಗೆಲ್ಲ. ನಮ್ಮ MLA ಸಾಹೇಬರು ಏರಿಕೆ ತುಂಬ ಡೆವಲಪ್ ಮಾಡ್ತಾಯಿದ್ದಾರೆ. ಸೋಮಶೇಖರ್ ಸಾಹೇಬರು ಈ ಏರಿಕೆ ತುಂಬ ಡೆವಲಪ್ ಮಾಡ್ತಾಯಿದ್ದಾರೆ. ನಾವು ಆಸಿಫ್ ಅವ್ರ ಮುಖಾಂತರ ಇವ್ರು ಏನು ಹೇಳಿದ್ರು ಅವ್ರು ಕೇಳಿ ಮಾಡಿಕೊಡ್ತಾಯಿದ್ದಾರೆ. ಏರಿಕೆ ತುಂಬ ಡೆವಲಪ್ ಮಾಡ್ತಾಯಿದ್ದಾರೆ. ಅದು ನೋಡಿ ನಮಗೆಲ್ಲ ಮನಸ್ಸೆಲ್ಲ ಸಿಟಿಯಿಂದ ಇಲ್ಲಿಗೆ ಬರಬೇಕಂತ ನಮ್ಮ ಮನಸ್ಸು ತುಂಬ ಇದಾಗುತ್ತೆ.
ತಮ್ಮ ಪರಿಚಯ ಸರ್?
ಹಲೋ, ನನ್ನ ಹೆಸರು ವಜೀರ್ ಅಹಮದ್ ಅಂತ ಹೇಳಿ. ನಮ್ಮದು ಫರಮ್ ಇದೆ, ಶಬ್ಬೀರ್ ಸ್ಟೀಲ್ ಟೆರಸ್ ಅಂತ ಹೇಳಿ. ಕಂಬಿಪುರ ಬಸ್ ಸ್ಟಾಪ್ನಲ್ಲಿ ನಮ್ಮ ಅಂಗಡಿ ಇದೆ. ವಜೀರ್ ಅಹಮದ್ ಅಂತ ನಮ್ಮ ಹೆಸರು. ನಾವು ಸಮಾಜ ಸೇವೆ ಮಾಡ್ತಾಯಿದ್ದೀವಿ.
ನಮಸ್ಕಾರ, ನಾವು ಕಂಬಿಪುರ ಗ್ರಾಮ ಪಂಚಾಯತ್ ಸದಸ್ಯರು ಮೊಹಮ್ಮದ್ ಆಸಿಫ್ ಅಂತ. ಇವತ್ತಿನ ಈ ಶುಭ ಗಳಿಗೆಯಲ್ಲಿ ಮಾತಾಡೋ ಸಂದರ್ಭ ಬಂದಿರೋದೇನಕ್ಕೆ ಅಂದರೆ, ಇವತ್ತು ಈ ವರ್ಷದಲ್ಲಿ ಅಂತಲ್ಲ, ರಂಜಾನ್ ಸ್ಟಾರ್ಟ್ ಆದಾಗಿಂದ ವಜೀರ್ ಅಹಮದ್, ಹಾಜಿ ವಜೀರ್ ಅಹಮದ್ ಅವರು ಸುಮಾರು ಒಂದು ಸಾವಿರಾರು ಕಿಟ್ಟುಗಳನ್ನು 20-25 ವರ್ಷದಿಂದ ಸುಮಾರು ಬಡವರಿಗೆಲ್ಲ ತಲುಪಿಸ್ತಾನೇ ಇದ್ದಾರೆ. ಕಾರಣ ಏನು ಅಂದರೆ, ನಾವು ಬಡತನ ರೇಖೆಗಿಂತ ಬಂದಿದ್ದೀವಿ, ಅದು ಏನು ಅಂತ ನಮಗೆ ಅರಿವು ಗೊತ್ತಾಗಿದೆ. ಅದೇ ರೀತಿ ಪ್ರತಿಯೊಂದು ಬಡವನು ಈ ರಂಜಾನಲ್ಲಾದರೂ ಸುಖವಾಗಿ ಮೂರೊತ್ತು ಊಟ ಮಾಡಿಕೊಂಡು ನೆಮ್ಮದಿಯಾಗಿರಲಿ ಅನ್ನೋ ಒಂದು ಕಾರಣದಿಂದ ಬಡವ್ರಿಗೋಸ್ಕರ ಅಂತ ಈ ಒಂದು ಸುಮಾರು ಒಂದು 20-25 ವರ್ಷದಿಂದ ಕಿಟ್ಟುಗಳನ್ನು ಕೊಡ್ತಾ ಸೇವೆ ಮಾಡ್ತಾ ಬಂದಿದ್ದಾರೆ. ಅವರು ಯಾವುದೇ ಒಂದು ಜಾತಿ ಪಂಗಡ ಸೀಮಿತ ಅಲ್ಲ. ಕ್ರಿಶ್ಚಿಯನ್ ಇರ್ಬೋದು, ಬೌದ್ಧರಿರ್ಬೋದು, ಶೆಟ್ರಿರ್ಬೋದು, ಅಕ್ಸರಿರ್ಬೋದು, SC, ST, ಮುಸಲ್ಮಾನರು, ಕ್ರಿಶ್ಚಿಯನ್ನು, ಎಲ್ಲ ಪಂಗಡದವರು ನಮ್ಮ ಕಂಬಿಪುರ ಗ್ರಾಮದಲ್ಲಿದ್ದಾರೆ.
ಮತ್ತು ಈ ಗ್ಯಾಂಗ್ನವರು ಏನು ಗಾರೆ ಕೆಲಸ, ಕೂಲಿ ಕೆಲಸ ಮಾಡ್ತಾರೆ ಅಂಥವ್ರಿಗೆಲ್ಲ ಹುಡುಕಿ ಹುಡುಕಿ ಅವ್ರಿಗೆ ಕಿಟ್ಗಳನ್ನು ಕೊಟ್ಟಿದ್ದಾರೆ. ಯಾಕಂದರೆ ಬಡವರು, ಕೂಲಿ ಕಾರ್ಮಿಕರು ಅವರು ಜೀವನಕ್ಕೆ ಒಂದು ದಾರೆ ಏರಿಯಂಗೆ ಆಗುತ್ತೆ ಅನ್ನೋ ಒಂದು ಅಭಿಪ್ರಾಯದಿಂದ ಅವರು ಒಂದು ಒಳ್ಳೆ ಕೆಲಸನ ಮಾಡ್ತಾನೆ ಇದ್ದಾರೆ. ಈಗೀಗ ಕಂಬಿಪುರದಲ್ಲಿ ಮಾತ್ರ ಅಲ್ಲ, ಇಲ್ಲಿಂದ ಗೋರಿಪಾಳ್ಯ 11 ಕ್ರಾಸು ಇವ್ರದ್ದು ಮನೆ, ಅಲ್ಲೂ ಸಾವಿರಾರು ಕಿಟ್ಟನ್ನ ಇವರು ಬಡವ್ರಿಗೋಸ್ಕರ ಹಂಚ್ತಾ ಇರ್ತಾರೆ. ಮತ್ತು ದಾವಸ್ಪೇಟೆ ಇವರು ಹುಟ್ಟಿದೂರು ಅಂದ್ಬಿಟ್ಟು ಅಲ್ಲೂ ಸಾವಿರಾರು ಕಿಟ್ಟುಗಳನ್ನು ಬಡವ್ರಿಗೋಸ್ಕರ ಹಂಚ್ತಾ ಇರ್ತಾರೆ. ಮತ್ತು ಬಕ್ರಿ ಹಬ್ಬ ಬಂದರೆ ಸುಮಾರು ಒಂದು 40ರಿಂದ 50 ಕುರಿಗಳನ್ನು ತಗೊಂಡು ಬಡವ್ರಿಗೋಸ್ಕರ ಅಂತ ದಾನ ಮಾಡಿಸ್ತಾರೆ. ಯಾಕೆ ಅಂದರೆ ನಾವಿವತ್ತು ಮಾಂಸ ತಿಂತಾ ಇದ್ದೀವಿ, ಎಲ್ಲರೂ ಮಾಂಸ ತಿನ್ನಲಿ, ಬಡವನಿಗೋಸ್ಕರನೂ ಸಿಗಲಿ ಅನ್ನೋದು ಅವರೊಂದು ಅಭಿಪ್ರಾಯ. ಈ ಎಲ್ಲ ಕಾರಣದಿಂದಾಗಿ ಮತ್ತು ಬೇರೆ ಯಾರೇ ಒಂದು ಆಸ್ಪತ್ರೆಗೆ ಆರೋಗ್ಯ ಸರಿ ಇಲ್ಲ ಅಂತ ಬಂದವ್ರಿಗೂ ಕೈ ಸಹಾಯ ಮಾಡ್ತಾರೆ. ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ, ಇವ್ರಿಗೆ ಕೊಡ್ತಾ ಇಲ್ಲ, ಆ ಕ್ಯಾಸ್ಟ್ನವರು ಈ ಕ್ಯಾಸ್ಟ್ನವರು ಅನ್ನೋ ಭೇದ ಭಾವ ಇವರಲ್ಲಿಲ್ಲ. ಇವ್ರು ನಡೆದು ಬಂದಂಥ ಎಲ್ಲರಿಗೂ ಒಂಥರ ಜೀವನಕ್ಕೆ ಉಪಯೋಗ ಆಗಲಿ ಅನ್ನೋದು ನಮ್ಮ ಆಶಯ.
ಮತ್ತೆ ನಾವು ಜನ ಹತ್ರ ಕೇಳ್ಕೊಂಡು ಬಂದಿದ್ದೀವಿ. ಅವ್ರ ಮನೆ ಹತ್ರ ಯಾರು ಹೋದ್ರೂ ಖಾಲಿ ಕೈಯಿಂದ ಹೋಗಲ್ಲ, ಏನೋ ಮಾಡಿ ಕಳಿಸ್ತಾರೆ ಅಂತ ಕೇಳ್ಪಟ್ಟಿದ್ದೀವಿ.
ಹೌದು ಸರ್, ಇವ್ರದ್ದು ದೊಡ್ಡ ಕುಟುಂಬ. ಇವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಎಲ್ಲರನ್ನ ಕೋಳಿ ಹೆಂಗೆ ಒಂದು ಗೂಡಲ್ಲಿ ತಗೊಂಡೋಗ್ತದೆ, ಅದೇ ರೀತಿ ಇವತ್ತು ಇವರು ಮುಂದಾಳತ್ವದಲ್ಲಿ ಎಲ್ಲರನ್ನೂ ತಗೊಂಡೋಗ್ತಾ ಇದ್ದಾರೆ. ಆ ತಗೊಂಡು ಹೋಗ್ತಾ ಇರೋ ಕಾರಣ ಏನು ಅಂದರೆ ಇವರು ಯಾರನ್ನೂ ಬಿಟ್ಟಿಲ್ಲ. ಬೇರೆಯವ್ರು ಏನು ಮಾಡ್ತಾರೆ, ನಾನು ದೊಡ್ಡ ಚೌಟ್ರಿಲಿ ಮದುವೆ ಮಾಡಬೇಕು, ನಾನು ದೊಡ್ಡದಾಗಿ ಜನಕ್ಕೆ ಗೊತ್ತಾಗಬೇಕು, ನಾನು ನನ್ನ ಮಾಡಿರೋ ದಾವತ್ತು ಇಷ್ಟು ಜನಕ್ಕೆ ಗೊತ್ತಾಗಬೇಕು ಇಂತಿಂಥದ್ದು ಅಂತ ಹೇಳ್ತಾರೆ. ಆದರೆ ಇವರೆಲ್ಲ ಒಂದು ನಾವು ಜೋರಾಗಿ ಮಾಡಿದ್ರೆ ಬಡವನಿಗೆ ಏನಂತ ಉತ್ತರ ಕೊಡೋಕ್ಕಾಗುತ್ತೆ? ಅದಕ್ಕೋಸ್ಕರ ಇವ್ರೇನು ಮಾಡ್ತಾರೆ, ಎಲ್ಲರದು ಒಂದೇ ಯುವಕಲ್ಲು ಮದುವೆ, ಹೈಲೈಟ್ ಮದುವೆ ಅಂತ ಅಲ್ಲ, ಬಡವ್ರಿಗೋಸ್ಕರ ನಾವು ಮಾಡ್ತಾ ಇರೋದು. ಇವ್ರು ಯಾವುದೇ ಒಂದು ಮದುವೆ ಮಾಡಿದ್ರು ಕಂಬಿಪುರಕ್ಕೆ ಬಸ್ಗಳನ್ನು ಕಳಿಸ್ತಾರೆ, ಬಡವ್ರು ಬಂದು ಊಟ ಮಾಡ್ಕೊಂಡು ಹೋಗಲಿ ಅನ್ನೋ ಅಂತ. ಇದೊಂದು ಇವರಿಂದ ಈ ಊರಿಗೆ ತುಂಬಾ ಉಪಕಾರಿ ಆಗ್ತಾಯಿದೆ. ದೇವರು ಇವ್ರಿಗೆ, ಇವ್ರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಕುಟುಂಬಸ್ಥರಿಗೆ ಎಲ್ಲರಿಗೂ 100 ವರ್ಷ ಆಯುಸ್ ಕೊಡಲಿ, ಆರೋಗ್ಯ ಕೊಡಲಿ. ಧನ್ಯವಾದ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಮು ಅಲೈಕುಮ್. ಇವತ್ತಿನ ದಿವಸ ಏನು ಕಂಬಿಪುರ ಗ್ರಾಮದಲ್ಲಿ ರೇಷನ್ ಕಿಟ್ಟನ್ನು ಕೊಡ್ತಾ ಇದ್ದಾರೆ. ಅದರ ಮೂಲಕ ಇವರು ನಮ್ಮ ವಜೀರ್ ಸಾಹೇಬರು ನಮ್ಮೂರಿಗೆ ಬಂದು 8-9 ವರ್ಷ ಆಯಿತು. 8-9 ವರ್ಷದಿಂದಾನು ಈ 10 ವರ್ಷನೇ ಆಯಿತು, ಲಗ್ಭಗ್ 10 ವರ್ಷ ಆಗಕ್ಕೆ ಬಂತು. 10 ವರ್ಷದಿಂದ ಈ ರಂಜಾನ್ನಲ್ಲಿ ಸ್ಪೆಷಲ್ ಕಿಟ್ಟನ್ನು ನಮ್ಮೂರು ಬಡವರಿಗೆ ಕೊಡ್ತಾರೆ. ಭಾಳ ಒಂದು ಇದು ತಗೊಂಡು ನಮ್ಮೂರಿಗೆ ಬಂದಿದ್ದರು. ಅದೇ ರೀತಿ ನಮ್ಮೂರಲ್ಲಿ ಅವ್ರದ್ದು ಬಡವ್ರ ಮೇಲೆ ಉಪಕಾರ ಇದೆ, ಕರುಣೆ ಇದೆ. ಅದು ಜಾತಿ ಕುಲ ಏನೂ ನೋಡಲ್ಲ ಅವರು. ಪ್ರತಿಯೊಬ್ಬರಿಗೆ ಊರಲ್ಲಿ ಬಂದುಬಿಟ್ರೆ ಇವರು ಅವನು ಹಿಂದೂ, ಅವನು ಮುಸಲ್ಮಾನು, ಮುಸಲ್ಮಾನ್ಗೆ ಕೊಡಬೇಕು, ಹಿಂದೂಗೆ ಕೊಡಬಾರ್ದು, ಆ ಭಾವನೆಯೇ ಇಲ್ಲ. ಅದೇ ರೀತಿ ನಮ್ಮೂರಿನವ್ರಿಗೂ ಅದೇ ರೀತಿ ನಮ್ಮೂರವರು ಅವ್ರನ್ನ ಹಂಗೆ ಪ್ರೀತಿಸ್ತಾರೆ, ಹಂಗೆ ಇದು ಮಾಡ್ತಾರೆ, ಎಲ್ಲರೂ ತುಂಬ ಪ್ರೀತಿಸ್ತಾರೆ ಅವ್ರಿಗೆ. ಆ ಪ್ರೀತಿನ ಇವರು ಇದ್ರ ಮುಖಾಂತರ ತೋರಿಸ್ಕೊಳ್ತಾರೆ. ಅವರು ವಯಸ್ಸಲ್ಲಿ ದೊಡ್ಡವರಾದ್ರೂ ನಾವು ಮಾಡಬೇಕು, ನಮ್ಮ ಮಕ್ಕಳು ಮಾಡಬೇಕು ಅಂತ ಮಕ್ಕಳನ್ನ ತೋರಿಸ್ಕೊಡ್ತಾರೆ. ಈ ತಿಂಗಳಲ್ಲಿ ಎಲ್ಲರಿಗೂ ಬಡವ್ರಿಗೂ ಈ ಥರ ದಾನ ಧರ್ಮ ಮಾಡಬೇಕಪ್ಪ, ಇದ್ರ ಮೂಲಕ ದೇವರು ನಮಗೆ ಕೊಡ್ತಾನೆ, ಆ ಥರ ಎಲ್ಲ ನಡ್ಕೋಬೇಕು ಅಂತ. ನಮ್ಮ ಇಲ್ಲಿ ಹಿಂದೂ ಮುಸಲ್ಮಾನ ಭಾವನ ಎಲ್ಲ ಪ್ರತಿಯೊಬ್ಬರು ಮನೆಯವರು. ಇವ್ರು ವಜೀರ್ ಸಾಬ್ರು ಬಂದರೆ ಎಲ್ಲ ಖುಷಿ, ಏ ಅಯ್ಯಪ್ಪ ಒಳ್ಳೆಯವನು, ತುಂಬ ಒಳ್ಳೆಯವನು ಅಯ್ಯಪ್ಪ ಅಂತ ಎಲ್ಲ ಭಾವಿಸ್ತಾರೆ. ಅದೇ ನಮಗೆ ಒಂಥರ ಖುಷಿ ನಮಗೆ ಈ ವಜೀರ್ ಸಾಬ್ ನೋಡಿ. ಇದೇ ರೀತಿ ನಮ್ಮ ಕಂಬಿಪುರ ಗ್ರಾಮದಲ್ಲೂ ಯುವಕರು ಈ ಸ್ಟೆಪ್ಪನ್ನು ತಗೋಬೇಕು, ಇವ್ರು ಮಾಡ್ತಾ ಇದ್ದಾರೆ ನಾವು ಮಾಡಬೇಕು ಅಂತ. ಇವಾಗ ಬೆಳೆಯೋ ಹುಡುಗರು ವಜೀರ್ ಅಹಮದ್ ಅವರು ಮಾಡ್ತಾವ್ರಂತ ನಮ್ಮೂರು ನಮ್ಮ ಸ್ಥಳೀಕರು ಹುಡುಗರು ಹೆಂಗ್ ಹುಡುಗರು ಇವಾಗ ಏನಿದ್ದಾರೆ ಅವರು ನಾವು ಇಷ್ಟಪ್ ತಗೋಬೇಕು, ಇಷ್ಟಪ್ಪು ನಾವು ಮಾಡಬೇಕು. ಇವರು 10 kg ಅಕ್ಕಿ, 15 kg ಅಕ್ಕಿ, 5 kg ಹಸಿಟ್ಟು ಈ ಥರ ಕೊಡ್ತಾವ್ರಲ್ಲ, ಅದೇ ರೀತಿ ನಾವು 5 kg ಅಕ್ಕಿ 5 kg ಹಸಿಟ್ಟು ಕೊಡಬೇಕು. 15 kg ಅಕ್ಕಿ ಆಯ್ತಾ ಇಲ್ಲ, 10 kg ಅಕ್ಕಿ ಆಯ್ತಾ ಇಲ್ಲ, 5 kg ಆದರೂ ನಾವು ಕೊಡಬೇಕು ಅಂತ ನಾವು ಭಾವಿಸ್ತೀನಿ. ನಮ್ಮೂರಲ್ಲಿ ಯೂತ್ರನ್ನ ನಾವು ಕಂಬಿಪುರ ಗ್ರಾಮ ಹುಡುಗರನ್ನ ಇವಾಗ ಬೆಳೀತಾ ಇರೋ ಹುಡುಗರನ್ನ ನಾವು ಅವರ ಕಳೆ ಕಲೆಯನ್ನು ಮನವಿ ಮಾಡ್ಕೊತೀನಿ. ಈ ರೀತಿ ನಾವು ಕಲಿಬೇಕಂತ. ನಾವಿಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಮೊಹಮ್ಮದ್ ಇಲಿಯಾಸ್ ಅವರು, ಆಸಿಫ್ ಅವರು, ನಾನು ಮೊಹಮ್ಮದ್ ಹುಸೇನು, ಮತ್ತು ಇವ್ರು ಹಿಂಗೆ ಯೂತ್ರು ಸಲೀಮ್ ಇದ್ದಾನೆ, ಈ ಮೊಹಮ್ಮದ್ ಫೈಜುಲ್ಲಾ ಅವರಿದ್ದಾರೆ, ಅಸ್ಗರ್ ಪಾಷಾ ಇದ್ದಾರೆ, ರಾಮಣ್ಣ ಅವರಿದ್ದಾರೆ. ಈ ಥರ ಎಲ್ಲ ಯೂತ್ರು ಸೇರಿಕೊಂಡು ನಾವು, ಶಾಂತಕುಮಾರ್ ಇದ್ದಾರೆ, ನಮ್ಮ ಗೆಳೆಯ ಶಾಂತಕುಮಾರ್ ಅವರು, ಅವರೆಲ್ಲ ನಾವು ಎಲ್ಲ ಸೇರಿಕೊಂಡು ಇವ್ರನ್ನ ಕೈ ಜೋಡಿಸಿ ನಡೀತಾ ಇರ್ತೀವಿ ನಾವಿಲ್ಲಿ.